ನಾಯಿ ಬೊಗಳೋದ್ರಿಂದ ದೇವಲೋಕ ಹಾಳಾಗಲ್ಲ, ದೇವತೆನೂ ಹಾಳಾಗಲ್ಲ. ಬೊಗಳೋದು ನಾಯಿ ಕೆಲ್ಸ, ಬೊಗಳ್ಳಿ.
ಅಜಿತ್!
ಏಯ್, ಬೊಗಳು ನಾಯಿಗೆ ಆನ್ಸರ್ ಮಾಡೋ ಆಸಕ್ತಿ ನನಗಿಲ್ಲ. ಭೂಮಿ ಬಾಚಿನ, ನಾವು ರಂಗೋಲಿ ಹಾಕೋಣ.
ನಾನ್ ಮತ್ತೆ ನೀರು ಸುರಿತೀನಿ.
ಈ ಸಲ ಯಾರು ನೀರ್ ಸುರಿತಾರೋ ಅವ್ರ ಕಣ್ಣಲ್ಲಿ ರಕ್ತ ಸುರಿಯೋ ಹಾಗೆ ಮಾಡ್ಬೇಕಾಗತ್ತೆ. ಭೂಮಿ, ನೀನ್ ರಂಗೋಲಿ ಹಾಕು, ನಾನು ಬಣ್ಣ ತುಂಬ್ತೀನಿ, ಬಾ.
ಭೂಮಿ, ಸಾರಿ ನಮ್ಮ, ನನ್ನಿಂದಾನೇ ನೀನ್ ಬೈಸ್ಕೊಳ್ಳೋ ಹಾಗಾಯ್ತು.
ಮಾ, ಪರವಾಗಿಲ್ಲ ಬಿಡಿ. ಈಗ ನಾನು ಭೂಮಿ ರಂಗೋಲಿ ಹಾಕ್ತೀವಿ, ನೀವು ಡಿಸ್ಟರ್ಬ್ ಮಾಡಬೇಡಿ ಅಷ್ಟೆ.
ಆಯ್ತಪ್ಪ, ಜಾನ್.
ಇದು ನನಗೆ, ಇದು ನಿನಗೆ. ಶುರು ಹಚ್ಕೋ. ಹ್ಮ್ ಭೂಮಿ, ಮೇ ಬಿ ಅವಳು ಅಂಜನ ನೀರು ಹಾಕಿದಾಗ ರಂಗೋಲಿ ನಿನ್ನ ಸೀರೆಗೆಲ್ಲ ಆಗಿದೆ. ರಂಗೋಲಿ ಬಿಡಿಸಿದ್ದಾದ್ಮೇಲೆ ಒಂದ್ಸಲಿ ಬಟ್ಟೆ ಚೇಂಜ್ ಮಾಡ್ಕೊ.
ಅಣ್ಣ, ನೀನು ಇಲ್ಲಿಗ್ ಬಂದಿದ್ದಿದ್ರೆ ಎಣ್ಣೆ ಸ್ನಾನ ಮಾಡ್ಬೋದಿತ್ತಲ್ವೇನೋ? ಸರಿ ಹೋಗ್ಲಿ ಬಿಡು. ಇವತ್ ಸಂಜೆನೆ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿರೋದು ನಿನಗ್ ನೆನ್ಪಿದೆ ತಾನೆ? ಹಾ ಸರಿ, ಹಾಗಾದ್ರೆ ನೀನೊಂದ್ ಕೆಲ್ಸ ಮಾಡು, ಡೈರೆಕ್ಟ್ ಆಗಿ ದೇವಸ್ಥಾನಕ್ ಬಾ. ನಾವ್ ಮನೇಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಗ್ ಬಂದ್ಬಿಡ್ತೀವಿ, ಸರಿನಾ? ಆಯ್ತಪ್ಪ, ಆಯ್ತು. ಹ್ಮ್, ಬಂದ್ರಾ? ಬನ್ನಿ ಕೂತ್ಕೊಳ್ಳಿ. ಯಾಕೆ ಇಷ್ಟ್ ಲೇಟ್ ಮಾಡಿದ್ರಿ?
ರೆಡಿ ಮಾಡಿ
ಕೂತ್ಕೊಳ್ಳಿ ಮಗ್ನೆ, ಬಾರೋ.
ಬಂದೆ.
ಬಾ ಬಾ, ಕೂತ್ಕೊ.
ಇವತ್ತು ಅಜಿತ್ಗೆ ಎಣ್ಣೆ ನಾನು ಹಚ್ತೀನಿ.
ಏಯ್, ಬೇಡ ಬೇಡ.
ಏ, ಹಾಗಾದ್ರೆ ಅಂಜು ಕೈ ಹಚ್ಸೋಣ. ಹಾ, ಎಲ್ಲಿ ಹೋಗಿದ್ದಾಳವಳು? ಬೆಳಗಿಂದ ಕಾಣ್ಲೇ ಇಲ್ಲ.
ಪಾರ್ಲರ್ಗೆ ಹೋಗಿದ್ದಾಳೆ ಅತ್ತೆ, ಇನ್ನೇನ್ ಬಂದ್ಬಿಡ್ತಾಳೆ.
ಏ Ajay, when Ajit is here, no fear. A Bhumi dear, Bhumi, ಚಿನ್ನ, ಏ ಚಿನ್ನ, ಇಷ್ಟು ಲೇಟಾಗಿ ಬರ್ತೀಯಲ್ಲ ನೀನು. ಬಾ, ಏನ್ ಪಿಲ್ಲರ್ ತರ ಹಿಂಗೆ ಹಿಂಗೆ ಕುಂಟೆ? ಬಾ, ಎಣ್ಣೆ ಹಚ್ಚುವಂತೆ.
ಇಲ್ಲ, ನಾನು ಬರಲ್ಲ.
ಅರೆ, ಬರ್ಬೇಕು, ಬಾ ಬಾ ಚಿನ್ನ. ಅಲ್ಲ, ಯುಗಾದಿಗೆ ಗಂಡಂಗೆ ಎಣ್ಣೆ ಸ್ನಾನ ಮಾಡಿಸ್ಬೇಕು ಅಂತ ನಾನೇ ನಿನಗೆ ಹೇಳ್ಬೇಕಾ? ಥೂ, ಕಾಲ ಕೆಟ್ಟೋಯ್ತಪ್ಪ. ಬಾ ಬಾ, ಎಣ್ಣೆ ಹಚ್ಚು ಬೇಗ. ತಗೋ. ತಗೋ ಭೂಮಿ.
ನಿನ್ನ ಜೊತೆ ನನ್ನ ಕತೆ.